ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ನಾನು ನಿನ್ನೆ episode Saturday episode Monday episode ಅಂದ್ಕೊಂಡು ಹಾಕಿಬಿಟ್ಟೆ ಬೆಳಗ್ಗೆ ಇವತ್ತು. ಸೊ ಅದಕ್ಕೆ ನಾನು ಮತ್ತೆ ಅದನ್ನು ಅದು ಸ್ಯಾಟರ್ಡೇ ಎಪಿಸೋಡು. ಸೊ ಆದರೆ ಎಪಿ ಎಪಿಸೋಡ್ಗಳು ಯಾವುದು ಮಿಸ್ ಆಗಿಲ್ಲ. ಸೊ ಅದು ಸ್ಯಾಟರ್ಡೇ ಎಪಿಸೋಡನ್ನ ನಾನು ಮಂಡೇ ಅಂದ್ಬಿಟ್ಟು ಹಾಕಿದ್ದೀನಿ ಅಷ್ಟೇ. ಸೊ ಇವತ್ತು ನಾನು ಮಂಡೇ ಎಪಿಸೋಡನ್ನ, ಅಂದರೆ ಇವತ್ತು ಸಂಜೆ ಏನಿದೆಯಲ್ಲ ಆ ಎಪಿಸೋಡನ್ನ ನಾನು ಇವಾಗ ಹಾಕ್ತಾಯಿದ್ದೀನಿ. ಸೊ ಯಾಕಂದರೆ ಸ್ವಲ್ಪ ಮಿಸ್ ಆಯಿತು, ಸೊ ಅದು ಗೊತ್ತಾ ನೋಡ್ಕೊಂಡಿಲ್ಲ, ಅದಕ್ಕೋಸ್ಕರ ಎಪಿಸೋಡ್ ಮಾತ್ರ ಯಾವುದು ಮಿಸ್ ಆಗಿಲ್ಲ. ಸೊ ಅದನ್ನು ಸ್ಯಾಟರ್ಡೇದನ್ನು ಮಂಡೇ ಅಂತ ಹೇಳಿದ್ದೀನಿ ಅಷ್ಟೇ. ಇನ್ನು ಮಂಡೇ ಎಪಿಸೋಡನ್ನ ನಾನಿವಾಗ ಹಾಕ್ತೀನಿ ಇವತ್ತು. ಫ್ರೆಂಡ್ಸ್, ಏನಾಯಿತು ಇವತ್ತು ಮಂಡೇ ಎಪಿಸೋಡಲ್ಲಿ ಸಂಜೆ ಏನು ಸಿಂಚು ಕರ್ಕೊಂಡು ಹೋಗ್ತಾಳಲ್ಲ ಅಗಸ್ತ್ಯನ, ಬಾ ಬಾ ಅಂತ ಒತ್ತಾಯ ಮಾಡಿ ಜೋರಾಗಿ ಕೈ ಎಳ್ಕೊಂಡು ಕರ್ಕೊಂಡು ಹೋಗ್ತಾಳೆ. ಕರ್ಕೊಂಡು ಹೋಗ್ಬಿಟ್ಟು ಅವನಿಗೆ ಇಷ್ಟ ಇರೋದಿಲ್ಲ. ಸೊ ಇಷ್ಟ ಇರೋದಿಲ್ಲ, ಬಾ ಇಲ್ಲ ಮನೆಗೆ ಹೋಗೋಣ, ಮನೆಗೆ ಹೋಗ್ಬಿಟ್ಟೆ ಸ್ನಾನ ಮಾಡೋಣ ಅಂತ ಅವ್ನು ಹೇಳ್ತಾನೆ. ಇಲ್ಲ, ನಮ್ಮಪ್ಪ ಒಳ್ಳೆ ಈಜುಗಾರ ಅಂತ ನಾನು ಎಲ್ಲರ ಹತ್ರ ಹೇಳಿದ್ದೀನಿ, ಸೊ ನೀನು ಈಜಲೇಬೇಕು, ಎಷ್ಟು ಚೆನ್ನಾಗಿ ಈಜ್ತೀಯ ಗೊತ್ತಾ ನೀನು ಅಂತ ಹೇಳಿಬಿಡ್ತಾಳೆ. ಸೊ ಅದಕ್ಕೆ ಏನು ಹಿಂದೆ ನಿಂತ್ಕೊಂಡಿರ್ತಾಳಲ್ಲ, ಸೊ ಅವನು ಹಠ ಮಾಡಿ ಆ ಕಡೆ ಈ ಕಡೆ ನಿಂತ್ಕೊಂಡಿರ್ತಾರೆ ಇಬ್ಬರು. ಇವಳು ಹಿಂದೆಯಿಂದ ಹೋಗ್ಬಿಟ್ಟು ತಳ್ಳಿಬಿಡ್ತಾಳೆ. ಸೊ ಅಲ್ಲಿಗೆ ಇತ್ತು, ತಳ್ಳಿದ ಇವನು ಬಿದ್ದೋಗ್ಬಿಡ್ತಾನೆ. ಬಿದ್ದು ನೀರೇ ಅವನಿಗೆ ಈಜಂತೂ ಬರೋದಿಲ್ಲ, ಮುಳುಗೋಗ್ಬಿಡ್ತಾನೆ. ಇನ್ನು ಇಷ್ಟು ನಿನ್ನೆ ಆಗಿತ್ತು, ಮುಳುಗೋಗ್ಬಿಡ್ತಾನೆ. ಇನ್ನು ನೆಕ್ಸ್ಟು ಇವಳು ಇವತ್ತಿನ ಎಪಿಸೋಡು, ಇವಳು ಸಿಂಚು, ಹಾಂ ಅಪ್ಪ ಚೆನ್ನಾಗಿ ಈಜ್ತಾ ಇದೆಯಾ, ಚೆನ್ನಾಗಿ ಈಜ್ತಾ ಇದೆಯಾ, ಈಜು ಈಜು, ಹತ್ತು ನಿಮಿಷ ಆದರೂ ನೀನು ಅರ್ಧ ಗಂಟೆ ಆಚೆ ಬರಬೇಡ, ಎಷ್ಟು ಚೆನ್ನಾಗಿ ಈಜ್ತಾ ಇದೆಯಾ ಗೊತ್ತಾ ಅಂದ್ಬಿಟ್ಟು ಜೋ ಕಿರ್ಚಿ ಕುಣಿತಾ ಇರ್ತಾಳೆ ಈ ಸಿಂಚು. ಸೊ ಆವಾಗ ಕಾವೇರಿ ಎಲ್ಲೋ ಸಿಂಚು ಸೌಂಡ್ ಕೇಳ್ತಾ ಇದೆಯಲ್ಲ ಅಂದ್ಬಿಟ್ಟು ಆಚೆ ಕಡೆಯಿಂದ ನೋಡ್ತಾಳೆ. ನೋಡಿಬಿಟ್ಟು ನಿಧಾನಕ್ಕೆ ಇಲ್ಲಿ ಏನು ಬಾವಿ ಹತ್ರ ನೀರಿದೆಯಲ್ಲ ಅಲ್ಲಿ ಬರ್ತಾಳೆ. ಬಂದುಬಿಟ್ಟು ನೋಡ್ತಾಳೆ, ಏನಿದು ಈ ಥರ ಸೌಂಡ್ ಬರ್ತಾಯಿದೆ ಸಿಂಚು ಸೌಂಡು ಅಂದ್ಬಿಟ್ಟು ಒಳಗಡೆ ಬಂದು ನೋಡ್ತಾಳೆ. ಎಲ್ಲಿ ಯಾರನ್ನ ಕರಿತಾ ಇದೆಯಾ, ಒಬ್ಬೊಬ್ಬಳೇ ಮಾತಾಡ್ತಾ ಇದೆಯಾ ಸಿಂಚು ಅಂತಾಳೆ. ಇಲ್ಲ ಮೇಡಮ್, ಇಲ್ಲ ಟೀಚರ್, ನಮ್ಮಪ್ಪ ಬಂದಿದ್ದಾರೆ ನನ್ನ ಜೊತೆ ಅಂತಾಳೆ. ಎಲ್ಲಿ ಯಾರು ಕಾಣಿಸ್ತಾನೆ ಇಲ್ಲ ಅಂತಾಳೆ ಅವಳು, ಎಲ್ಲೂ ಕಾಣಿಸ್ತಾನೆ ಇಲ್ಲ ಅಂತಾಳೆ ಕಾವೇರಿ. ಇಲ್ಲ ಟೀಚರ್, ನಮ್ಮಪ್ಪ ಈಜ್ತಾ ಇದ್ದಾರೆ ಅಂತೇಳ್ಬಿಟ್ಟು. ಎಷ್ಟೊತ್ತಾಯಿತು, ಅವಾಗ ಗೊತ್ತಾ ಫ್ಲ್ಯಾಶ್ ಆಗುತ್ತೆ, ಓ ಅಗಸ್ತ್ಯ ಅಂದ್ಬಿಟ್ಟು. ಎಷ್ಟೊತ್ತಾಯಿತು ಅಂತ ಕೇಳ್ತಾಳೆ. ಏ ಇವಾಗ ಜಸ್ಟ್ ಹತ್ತು ನಿಮಿಷ ಆಯಿತು ಟೀಚರ್ ಅಂತಾಳೆ ಸಿಂಚು. ಅಯ್ಯೋ ಅಗಸ್ತ್ಯ ಅಗಸ್ ಆ ಕಡೆ ಈ ಕಡೆ ನೋಡ್ತಾಳೆ, ನೀರಲ್ಲಿ ಕಾಣೋದೇ ಇಲ್ಲ. ಆಮೇಲೆ ಅಗಸ್ತ್ಯ ಅಂತ ಹೇಳಿ ಕಿರ್ಚಕ್ಕೆ ಹೋಗ್ತಾಳೆ. ಇಲ್ಲ ಅಗಸ್ತ್ಯ ಅಂತ ಕಿರ್ಚಕ್ಕೆ ಹೋದವಳು ಅರ್ಜುನ್ ಅರ್ಜುನ್ ಅಂತ ಕಿರ್ಚ್ತಾಳೆ ಕಿರ್ಚ್ತಾಳೆ. ಆಮೇಲೆ ಏನ ಆಮೇಲೆ ಅರ್ಜುನ್ ಅರ್ಜುನ್ ಅಂತ ಕಿರ್ಚಿದಾಗ ಅವನು ಅಂದರೆ ಅಗಸ್ತ್ಯನ್ ಅಗಸ್ತ್ಯ ಕಾಣಿಸ್ಕೊತಾನೆ. ಆವಾಗ ಇವಳು ಏನು ಮಾಡ್ತಾಳೆ, ಅಯ್ಯೋ ಜೋರಾಗಿ ಕಿರ್ಚಿಬಿಟ್ಟು ಹತ್ಕೊಂಡು ನೀನು ಇಲ್ಲೇ ಇರು ಅಂತ ಹೇಳಿಬಿಟ್ಟು ಅವಳಿಗೆ ಹೇಳಿಬಿಟ್ಟು ಅವಳು ನೀರಲ್ಲಿ ಜಿಗಿದು ಬಿಡ್ತಾಳೆ ಕಾವೇರಿ. ಜಿಗಿದ್ಬಿಟ್ಟು ಅಗಸ್ತ್ಯನ ಎಲ್ಲಿದ್ದಾನೋ ಹುಡ್ಕೊಂಡು ಹೋಗಿ ಅವನ್ನ ಹಿಡ್ಕೊಂಡು ಕರ್ಕೊಂಬಂದು ಮೇಲೆ ಮೇಲೆ ಹಾಕಿ ಹೊಟ್ಟೆನ ಒತ್ತುತ್ತಾ ಇರ್ತಾಳೆ. ಒತ್ತಿ ಏನು ನೀರು ಕುಡ್ದಿರ್ತಾನಲ್ಲ ಅಗಸ್ತ್ಯ, ಆ ನೀರನ್ನ ಪ್ರಜ್ಞೆ ತಪ್ಪಿರ್ತಾನೆ ಅವ್ನು ಪೂರ್ತಿ. ಇನ್ನೇನು ಇನ್ನೊಂದು ಸೆಕೆಂಡ್ ಇನ್ನೊಂದು ಹತ್ತು ಸೆಕೆಂಡ್ ಈ ಥರ ಆಗಿದ್ರೆ ಅವ್ನ ಪ್ರಾಣ ಹೋಗಿರೋದು, ಅಷ್ಟು ಕ್ರಿಟಿಕಲ್ ಕಂಡೀಷನ್ ಇರುತ್ತೆ. ಸೊ ಆಗ ಕಾವೇರಿ ಹೋಗಿ ಅವನನ್ನು ಕರ್ಕೊಂಬಂದು ಮೇಲೆ ಹಾಕಿ ಹೊಟ್ಟೆ ಒತ್ತಿ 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 ನೀರು ತೆಗಿತಾಳೆ. ನೀರು ತೆಗೆದು ಕೈ ಕಾಲು ಎಲ್ಲ ಉಜ್ತಾಳೆ. ಉಜ್ಜಿಬಿಟ್ಟು ಬಿಸಿ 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 ಮಾಡಿ ಉಜ್ತಾಳೆ. ಸೊ ಆವಾಗ ಅವನು ಪ್ರಜ್ಞೆನೇ ಬರೋದಿಲ್ಲ. ಆಮೇಲೆ ತನ್ನ ಉಸಿರನ್ನ ಉಸಿರು ಕೊಡ್ತಾಳೆ, ಬಾಯಿಂದ ಬಾಯಿಗೆ ಉಸಿರು ಕೊಡ್ತಾಳೆ. ಉಸು ಹೋಗು ಸಿಂಚು, ನೀನು ಯಾರಾದರೂ ಅಲ್ಲಿ ಆಚೆ ಕಡೆ ಯಾರನ್ನ ಇದ್ದರೆ ಹೋಗಿ ಕರ್ಕೊಂಬಾ ಅಂತ ಹೇಳ್ಬಿಟ್ಟು ಆ ಹುಡುಗಿನೂ ಉಜ್ತಾಳೆ. ಅಪ್ಪ ಎದ್ದೇಳು ಎದ್ದೇಳು ಅಂದ್ಬಿಟ್ಟು ಇಬ್ಬರು ಅಳ್ತಾ ಇರ್ತಾರೆ. ಆಗ ಸಿಂಚು ನನ್ನ ಕೈ ಕಾಲೇ ಆಡ್ತಿಲ್ಲ, ಹೋಗಿ ಯಾರನ್ನಾರು ಕರ್ಕೊಂಬಾ ಅಂತಾಳೆ. ಅಗಸ್ತ್ಯ ಸರ್ ಅಗಸ್ತ್ಯ ಸರ್ ಎದ್ದೇಳಿ, ನನ್ನ ಕೈ ಕಾಲೇ ಆಡ್ತಿಲ್ಲ, ಪ್ಲೀಸ್ ಎದ್ದೇಳಿ ಅಂತಾಳೆ ಕಾವೇರಿ. ಆವಾಗ ಅವನು ಎಲ್ಲಿ ಎಚ್ಚರ ಆಗುತ್ತೆ, ಹ್ಞೂ ಅಚ್ಚ ಎಚ್ಚರನೇ ಆಗಲ್ಲ. ಆಮೇಲೆ ಬಾಯಿಂದ ಬಾಯಿಗೆ ಉಸಿರು ಕೊಡ್ತಾಳೆ. ಆವಾಗ ಅವನು ಕಣ್ಬಿಡ್ತಾನೆ. ಅಯ್ಯೋ ಕಾವೇರಿಯವರೇ, ನನ್ನ ನೀರು ಇನ್ನೇನು ನೀವು ಬಂದಿರಲಿಲ್ಲ ಅಂದರೆ ಇವತ್ತು ನಾನು ಉಸಿರೇ ಕಳ್ಕೊಬೇಕಾಗಿತ್ತು, ನನ್ನ ಜೀವನೇ ನಿಂತು ಬಿಡ್ತಿತ್ತು, ದಯ ನನ್ನ ಬಂದು ಕಾಪಾಡಿದ್ದಕ್ಕೆ thanks, ನೀವು ಇದ್ದಿದ್ದಕ್ಕೆ ಇವತ್ತು ನಾನು ಉಳಿದಿರೋದು, ಜೀವಂತವಾಗಿದ್ದೀನಿ, ಇಲ್ಲ ಅಂದಿದ್ದರೆ ನಾನು ಜೀವಂತವಾಗಿ ಇರ್ತಿರಲಿಲ್ಲ ಅಂತ ಹೇಳಿ ಹೇಳ್ತಾನೆ. ಹಾಂ, ಜೀವಂತವಾಗಿ ಇರ್ತಿರಲಿಲ್ಲ ಕಾವೇರಿಯವರೇ, ಕಾವೇರಿ ಇದ್ರೇ ಈ ಅಗಸ್ತ್ಯ ಇರೋದು, ಕಾವೇರಿ ಇಲ್ಲ ಅಂದರೆ ಈ ಅಗಸ್ತ್ಯ ಇಲ್ಲ ಅಂತ ಹೇಳ್ತಾನೆ. ಆಗ ಏ ಸರ್ ಯಾಕೆ ಆ ಥರ ಮಾತಾಡ್ತೀರಾ, ಆ ಥರ ಮಾತಾಡಬೇಡಿ ಅಂತ ಇವಳು ಎಮೋಷನ್ ಆಗ್ತಾಳೆ, ಅಳ್ತಾಳೆ. ಆ ಥರ ಎಲ್ಲ ಹೇಳಬೇಡಿ ಸರ್ ಅಂಥೇಳಿ. ಆಮೇಲೆ ಇವಳು ಸಿಂಚು ಹೋಗಿ ಅವರ ಅತ್ತೆನ ಕರ್ಕೊಂಬರ್ತಾಳೆ, ರತ್ನ ಕರ್ಕೊಂಬರ್ತಾಳೆ. ಅಲ್ಲಿ ಅಪ್ಪ ಬಿದ್ದಿದ್ದಾನೆ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಬರ್ತಾಳೆ. ಇನ್ನು ಅವಳು ಬರ್ತಾಳೆ ಇಲ್ಲಿಗೆ. ಏನು ಈ ನೀರಲ್ಲಿ ನೀರು ತೆಗಿತಿರ್ತಾಳಲ್ಲ ಕಾವೇರಿ, ಕಾವೇರಿ ಅಗಸ್ತ್ಯ ಇರೋ ಹತ್ರ ಬರ್ತಾರೆ ಇಬ್ಬರೂ. ಬಂದುಬಿಟ್ಟು ಏನಾಯ್ತಣ್ಣ ಏನಾಯ್ತಣ್ಣ ನಿನಗೆ ಅಂತ ಹೇಳ್ತಾಳೆ ಅವಳು. ಇನ್ನು ಅವಳು ಸ್ವಲ್ಪ ಎಬ್ಬಿಸ್ಬಿಟ್ಟು ಕಾವೇರಿ ಮತ್ತು ಅವಳು ಮೂರು ಜನನೂ ನಾಲ್ಕು ಕಾವೇರಿ ಮತ್ತು ಸಿಂಚು ಅವು ಮತ್ತು ಅವಳು ವಿದ್ಯಾ ಮೂರು ಜನನೂ ಅಗಸ್ತ್ಯನ ಕರ್ಕೊಂಡು ಎಬ್ಬಿಸಿ ಕರ್ಕೊಂಡ್ಬರ್ತಾರೆ. ಇವಳು ಕಾವೇರಿ ಹಿಂದೆ ತನ್ನ ಬೆನ್ನಿಂದೆ ಅಗಸ್ತ್ಯನ ಕೂರಿಸ್ಕೊಂಬಿಟ್ಟು ಕೂಸುಮರಿ ಮಾಡಿ ಕೂರಿಸ್ಕೊಂಬಿಟ್ಟು ಅವನನ್ನು ಎತ್ಕೊಂಡು ಬೆನ್ನಲ್ಲಿ ಎತ್ಕೊಂಡು ಬರ್ತಾಳೆ.
ಎಷ್ಟು ಎಲ್ಲಿವರೆಗೂ ಇವು ಅಗಸ್ತ್ಯನ ಮನೆಯವರೆಗೂ, ಇವ್ರ ಮನೆಯವರೆಗೂ ಅವನನ್ನು ಹಾಗೆ ಬೆನ್ನಲ್ಲೇ ಕೂರ್ಸ್ಕೊಂಡು ಬರ್ತಾಳೆ. ಆಮೇಲೆ ಅವನು ಬರ್ತಾ ಇವರಿಬ್ಬರು ನಕ್ಕೊಂಡು ಬರ್ತಾ ಇರ್ತಾರೆ, ಸಿಂಚು ಮತ್ತು ಅವ್ರ ಅತ್ತೆ. ಇವನು ಅಗಸ್ತ್ಯ, ನೀವು ಈ ಥರ ಎತ್ಕೊಂಬರ್ತೀರಾ ಅಂತ ಆದರೆ ನಾನು ಡೈಲಿ ನೀರಲ್ಲಿ ಬೀಳ್ತಿದ್ದೆ ಕಾವೇರಿ ಅಂತ ಅಂತಾನೆ. ಅಯ್ಯೋ ಈ ಮಾತಿಗೇನು ಕಡಿಮೆ ಇಲ್ಲ ಅಂತ ಹೇಳ್ಬಿಟ್ಟು ಅವಳು ಹೇಳ್ತಾಳೆ. ಸೊ ಇನ್ನು ಮನೆಗೆ ಕರ್ಕೊಂಬರ್ತಾರೆ. ಕರ್ಕೊಂಬಂದುಬಿಟ್ಟು ಎಲ್ಲಿ ಇವಳು ಹೇಳ್ತಾಳೆ ಸಿಂಚು ಅವ್ರ ಅತ್ತೆ, ಏನಾಯಿತು ಅವರ ಅಮ್ಮ ಅಜ್ಜಿಗೆ? ಅಜ್ಜಿ ಇವತ್ತು ನಮ್ಮ ಟೀಚರ್ ಇರಲಿಲ್ಲ ಅಂದರೆ ನಿನ್ನ ಮಗ ಗೋವಿಂದ ಮೇಲೆ ಹೋಗ್ತಿದ್ದ ಅಂತ ಹೇಳ್ಬಿಡ್ತಾಳೆ. ಅಯ್ಯೋ ಏನೇ ಆಯಿತು ಏನೇ ಆಯಿತು ಅಂತೇಳ್ಬಿಟ್ಟು ಗಾಬರಿಯಿಂದ ಬರ್ತಾಳೆ. ಆಮೇಲೆ ಕಾವೇರಿ ಕರ್ಕೊಂಬಂದ್ಬಿಟ್ಟು ಇಲ್ಲ ಆಚೆ ಕಡೆ ಕೂರಿಸ್ತಾಳೆ. ಕೂರಿಸ್ದಾಗ ಏನಾಯ್ತಮ್ಮ ಏನು ಅಂತ ಕೇಳ್ತಾಳೆ. ಇಲ್ಲ ಬಾವಿಲಿ ನೀರಲ್ಲಿ ಬಿದ್ದುಬಿಟ್ಟು ಪ್ರಜ್ಞೆ ತಪ್ಪಿದ್ರು ಅಂತ ಹೇಳ್ತಾಳೆ. ಈಜು ಬರ್ತಿತ್ತಲ್ವ ಚೆನ್ನಾಗಿ, ಆದರೆ ಇವಾಗ ಈಜ್ತಾ ಇಲ್ಲ ಅಂದರೆ ಎಲ್ಲೋ ಏನೋ ಮಿಸ್ ಹೊಡಿತಾ ಇದೆ ಅಲ್ಲ ಅಂತ ಆ ಹುಡುಗಿ ಅಂತಾಳೆ ವಿದ್ಯಾ. ಹೌದು ನಮ್ಮಪ್ಪ ಚೆನ್ನ, ಇವಳು ಮುಖ ಊದ್ಸ್ಕೊಂಡ್ಬಿಡ್ತಾಳೆ. ಓ ನಮ್ಮಪ್ಪ ಒಳ್ಳೆ ಈಜು ಈಜುಗಾರ ಅಂತ ಎಲ್ಲರ ಹತ್ರ ಹೇಳ್ಕೊಂಬಂದಿದ್ದೀನಿ ಗೊತ್ತಾ, ನೀನು ನೋಡಿದ್ರೆ ಏನು ಏನು ಈಜು ಈಜೋದೇ ಮರೆತುಬಿಟ್ಟಿದೀಯಾ ಅಂತೆಲ್ಲ ಆ ಹುಡುಗಿ ಸಿಟ್ಟು ಮಾಡ್ಕೊತಾಳೆ. ಆವಾಗ ಅವ್ನು ಸುಮ್ಮನೆ ಆಗ್ತಾನೆ ಆವಾಗ. ಇನ್ನು ಇವಳು ಅರ್ಜುನ್ ತಾಯಿ ಕರ್ಕೊಂಬಂದ್ಬಿಟ್ಟು ಕೂರಿಸ್ಕೊಂಡು ಟವಲ್ ತ ವಿದ್ಯಾ ತವ ಟವಲ್ ತೊಂಬಾರೆ ಅಂತ ಟವಲ್ ತೊಗೊಂಬಂದ್ಬಿಟ್ಟು ನೀಟಾಗೆಲ್ಲ ತಲೆ ಒರೆಸಿ ತಲೆ ಒರೆಸ್ಬಿಡ್ತಾಳೆ. ಒರೆಸ್ಬಿಟ್ಟು ಕಾವೇರಿ ಅವರು ಅಲ್ಲೇ ಕೂತ್ಕೊತಾರೆ. ತಲೆ ಒರೆಸ್ತಾಳೆ. ಇನ್ನು ಬಿಸಿನೀರು ತೊಗೊಂಬಾ, ಬಿಸಿನೀರು ಕುಡಿ ಅಂತ ಹೇಳ್ತಾಳೆ. ಮತ್ತೆ ಕಾವೇರಿ ಆಯ್ತು ನಾನು ಹೋಗಿ ಬರ್ತೀನಿ ಅಂತೆಲ್ಲ ಹೇಳ್ತಾಳೆ. ಇಲ್ಲ ಕಾಫಿ ಯಾರು ಕುಡ್ಕೊಂಡು ಹೋಗುವಂತೆ ಇರು ಅಂತಾರೆ ಅವರು. ಇಲ್ಲ ನಾನು ಇನ್ನೊಂದು ಟೈಮ್ ಬರ್ತೀನಿ ಅಂದ್ಬಿಟ್ಟು ಹೋಗ್ತಾಳೆ ಅವಳು ಕಾವೇರಿ. ಇನ್ನು ಇವರು ಮತ್ತೆ ಕಷಾಯ ನೀಟಾಗಿ ಬಿಸಿನೀರಲ್ಲಿ ಸ್ನಾನ ಮಾಡಿಸಿ ತಲೆಯೆಲ್ಲ ಒರೆಸಿ ಏನೋ ಮತ್ತೆ ಅದು ಏನಂತಾರಲ್ಲ ಕಷಾಯ ಕಷಾಯ ಕುಡಿಸ್ಬಿಟ್ಟು ಇನ್ನು ಯಾವುದು ಯಾವುದಪ್ಪ ಅದು ಸಾಂಬ್ರಾಣಿ ಹೊಗೆ ಕೊಡ್ತಾಳೆ. ಸಾಂಬ್ರಾಣಿ ಹೊಗೆ ತಗೋ ಇದಕ್ಕೆಲ್ಲ ನೆಗಡಿ ಕೆಮ್ಮು ಹೋಗಿಬಿಡುತ್ತೆ ಅಂತೇಳ್ಬಿಟ್ಟು ಅವನು ಸೀನ್ತಾ ಇರ್ತಾನೆ ಸೀನ್ತಾ ಇರ್ತಾನೆ. ಇವರಿಬ್ಬರು ಕೂತ್ಕೊಂಡು ಆ ಕಡೆ ಈ ಕಡೆ ಕೂತ್ಕೊಂಡು ಇಬ್ಬರು ಅತ್ತೆ ಸೊಸೆ ನಗ್ತಾ ಇರ್ತಾರೆ. ಇವನು ಸೀನ್ದಂಗೆ ಸೀನ್ದಂಗೆ ಅವ್ರು ನಗ್ತಾ ಇರ್ತಾರೆ. ಮತ್ತು ಅವ್ನು ಸೀನ್ತಾ ಇದ್ದರೆ ನೀವಿಬ್ಬರು ನಗ್ತಾ ಇದ್ದೀರಾ ಅಂತ ಹೇಳ್ತಾರೆ ಅವರು. ಆಮೇಲೆ ಸಾಂಬ್ರಾಣಿ ಹೊಗೆ ಕೊಡ್ತಾರೆ. ಬಂದು ಕೂರಿಸ್ಕೊಂಡ್ಬಿಟ್ಟು ಸಾಂಬ್ರಾಣಿ ಹೊಗೆ ಕೊಟ್ಟು ಮತ್ತೆ ಕಷಾಯ ಕುಡಿಸ್ತಾರೆ. ಇವನಿಗೆ ಕುಡಿಯೋಕೆ ಇಷ್ಟನೇ ಇರೋದಿಲ್ಲ. ಏ ಕುಡಿಬೇಕಪ್ಪ ನಾಲ್ಗೆಗೆ ರುಚಿ ಕೊಟ್ಟಿಲ್ಲ ಅಂದರೂ ಕೂಡ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ಬಿಟ್ಟು ಅವರೇ ಕಷಾಯನ ಕುಡಿಸ್ತಾರೆ. ಇನ್ನು ಪಾಪ ಮತ್ತೆ ಎಲ್ಲಿ ಬಾಡಿಯೆಲ್ಲ ನೀರಲ್ಲಿ ಬಿದ್ದುಬಿಟ್ಟು ಬಾಡಿಯೆಲ್ಲ ಪೇನಾಗಿರುತ್ತೆ, ಮೈಕೈಯೆಲ್ಲ ನೋವು ಬಂದಿರುತ್ತೆ. ಕೊಡು ಇಲ್ಲಿ ನಾನೇ ಎಣ್ಣೆ ಹಚ್ಬಿಟ್ಟು ಮಸಾಜ್ ಮಾಡ್ತೀನಿ ಅಂದ್ಬಿಟ್ಟು ಅವ್ರ ತೊಡೆ ಮೇಲೇ ಕಾಲಿಟ್ಕೊಂಡು ಮ ಕೈ ಕಾಲು ಎಲ್ಲ ಉಜ್ತಾರೆ. ಸೊ ಅದು ಅವನಿಗೆ ಒಂಥರ ಅನಿಸುತ್ತೆ. ಇವರಿಬ್ಬರು ಕೂತ್ಕೊಂಡು ಆ ಕಡೆ ಈ ಕಡೆ ನಗ್ತಾ ಇರ್ತಾರೆ, ಕೂತ್ಕೊಂಡು ನೋಡ್ತಾ ಇರ್ತಾರೆ. ಇನ್ನು ಸಿಂಚು ನಂಗೆ ಸ್ನಾನ ಮಾಡಿಸ್ಬಾರೆ ಅಂತೇಳ್ಬಿಟ್ಟು ಅವ್ರ ಅತ್ತೆನ ಕರೀತಾರೆ. ಅವ್ರ ಅತ್ತೆ, ಏ ನಾನು ಡೈಲಿ ನಾನೇ ಮಾಡಿಸ್ಬೇಕಾ, ಹೋಗಿ ನೀನು ಮಾಡು ಅಂತಾರೆ. ಇವತ್ತೊಂದಿನ ನಾನು ಮಾಡ್ತೀನಿ, ನೀ ಡೈಲಿ ನೀನೇ ಬಂದು ಮಾಡಿಸ್ಬೇಕು, ಇಲ್ಲ ಅಂದ್ರೆ ನಾನು ಹೋಗೋದೇ ಇಲ್ಲ ಅಂತ ಹೇಳ್ತಾಳೆ. ಇವತ್ತು ಇಷ್ಟು, ಇನ್ನು ಇಷ್ಟು ಇವತ್ತಿನ ಎಪಿಸೋಡು. ಇನ್ನು ನಾಳೆ ಸಂಚಿಕೆಯಲ್ಲಿ ಏನಾಗುತ್ತೆ, ಇವಳಿಗೆ ಸಿಂಚು ಸ್ಕೂಲಿಗೆ ಬರ್ತಾಳೆ. ಸ್ಕೂಲಿಗೆ ಬಂದುಬಿಟ್ಟು ಇವನು ಅಗಸ್ತ್ಯ ಬಿಡೋಕೆ ಬರ್ತಾನೆ ಸ್ಕೂಲ್ಗೆ. ಇನ್ನು ಕಾವೇರಿ ಟೀಚರ್ ಅಲ್ಲೇ ಕೆಲಸ ಮಾಡ್ತಿರ್ತಾಳಲ್ಲ, ಕಾವೇರಿ ಟೀಚರ್ ಇವಾಗ ಅವ್ರ ಅಜ್ಜಿಗೆ ಹೇಳ್ತಾಳೆ, ಇವ್ರು ನಮ್ಮ ಸ್ಕೂಲಲ್ಲಿ ಟೀಚ್ ಮಾಡೋರು, ನಮ್ಮ ಟೀಚರ್ ಇವರು, ನಮ್ಮ ಟೀಚರೇ ನಮ್ಮ ಅಪ್ಪನ ಪ್ರಾಣ ಕಾ ನಿನ್ನ ಮಗನ ಪ್ರಾಣ ಕಾಪಾಡಿರೋದು ಗೊತ್ತಾ ಅಂತ ಹೇಳ್ತಾಳೆ. ಇನ್ನು ನಾಳೆ ಎಪಿಸೋಡಲ್ಲಿ, ಮಂಗಳವಾರದ ಎಪಿಸೋಡಲ್ಲಿ ಇವರು ಅಗಸ್ತ್ಯ ಸಿಂಚುನ ಕಾ ಸ್ಕೂಲಿಗೆ ಬಿಡೋಕೆ ಬಂದಿರ್ತಾನೆ. ಅಪ್ಪ ನಿನ್ನ ಜೀವನ ಕಾಪಾ ನಿನ್ನ ಜೀವನ ಕಾಪಾಡಿರೋರು ಇವರು ನಮ್ಮ ಟೀಚರು, ಅವ್ರಿಗೊಂದು thanks ಕೂಡ ಹೇಳಲ್ವಾ ನೀನು ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಇಲ್ಲ, ಅವ್ರಿಗೆ ಬರೀ thanks ಹೇಳಿದರೆ ಸರಿ ಹೋಗಲ್ಲ ಸಿಂಚು ಅಂತ ಹೇಳ್ತಾನೆ ಇವನು. ಮತ್ತು ಏನು ಮಾಡೋಣ ಅಂತ ಇವಳು ಯೋಚನೆ ಮಾಡ್ತಾಳೆ. ಆಗ ಅಪ್ಪ ಬಾಯಿಲಿ ಅಂತ ಹೇಳ್ಬಿಟ್ಟು ಕಿವಿಲಿ ಹೇಳ್ತಾಳೆ, ಇವತ್ತು ನೈಟು ಸಂಜೆಗೆ ಸಂಜೆ ನಮ್ಮ ಮನೆಗೆ ಊಟಕ್ಕೆ ಕರೆಯೋಣವಾ ಅಂತ ಹೇಳ್ತಾನೆ. ಹ್ಞೂ ಆಯಿತು ಅಂತ ಹೇಳ್ಬಿಟ್ಟು ಅವನು ಫುಲ್ ಖುಷಿಯಾಗ್ಬಿಡ್ತಾನೆ. ಇವಳು ಕರೆಯೋಣ ಅಂದಿದ್ದಕ್ಕೆ ಇವಳು ಹ್ಞೂ ಆಯಿತು ಬರ್ತೀನಿ ಅಂದ್ಬಿಡ್ತಾಳೆ ಕಾವೇರಿ. ಇಷ್ಟು ಇವತ್ತಿನ ಸಂಚಿಕೆ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಟ್ ನಾನಂತೂ ಪಿನ್ ಟು ಪಿನ್ ಪಾಯಿಂಟ್ ಯಾವುದು ಎಲ್ಲೂ ಮಿಸ್ ಮಾಡ್ದಿರಂಗೆ ಹೇಳಿದ್ದೀನಿ. ನಾನು ಹೇಳೋದು ಕೂಡ ಹೇಳೋದು ಮತ್ತು ನೀವು ಎಲ್ಲಿ ಟಿ ವಿಯಲ್ಲಿ ಗಮನಿಸಿದಾಗ ಎರಡು ಸೇಮ್ ಇರುತ್ತೆ. ಅಷ್ಟು ನಾನು ಪರ್ಫೆಕ್ಟಾಗಿ ನೀಟಾಗಿ ನನಗೆ ಗೊತ್ತಿರೋಷ್ಟು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಆಲ್ಮೋಸ್ಟ್ ಯಾವ ಪಾಯಿಂಟು ಬಿಡ್ದೇ ಪ್ರತಿಯೊಂದು ಪಾಯಿಂಟ್ನೂ ಹೇಳಿದ್ದೀನಿ. ಪ್ರತಿಯೊಂದು ಸೀನ್ದು ಫೋಟೋ ಕೂಡ ಹಾಕಿರ್ತೀನಿ. ಇನ್ನೂ ಹೆಚ್ಚೇ ಹಾಕಿರ್ತೀನಿ ಹೊರತು ಕಡಿಮೆ ಅಂತೂ ಹಾಕಿರೋದಿಲ್ಲ. ಸೊ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ನಿಮಗೆ ಎಲ್ಲ ಇಷ್ಟ ಆದರೂ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಇಷ್ಟ ಆಗಿಲ್ಲ ಅಂತ ಲೈಕ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನಿಮ್ಮ ಒಂದು ಶೇರು, ಸಬ್ಸ್ಕ್ರೈಬು ಏನಿದೆಯಲ್ಲ, ಲೈಕು ಇದೆಲ್ಲ ನನಗೊಂದು ಇನ್ನೂ ಚೆನ್ನಾಗಿ ಒಳ್ಳೊಳ್ಳೆ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಕ್ಕೆ ಒಂದು ಎಂಕರೇಜ್ ಇರುತ್ತೆ ಅಷ್ಟೇ, ಬೇರೇನಿಲ್ಲ ಫ್ರೆಂಡ್ಸ್. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, bye.